ಜಗವ ಗಣಿತದ ಹರವು ಜಗದುಂಬ ಜೀವಿಗಳ್ ಜಗದ ಜೀವರುಗಳಾರ್ ಸ್ವಗ ದುಃಖದಿಂದಿಹರು ನಗುತ ನೀನಿರೆ ಮೊಗದವನಿಗೇನಿದೆಯೋ ಅಳುವು ಜಗ ನಿಯಮನಾಟವಿದು ಮಂಕುಮನವೇ, ಜಗ ನಿಯಮನಾಟವಿದು ಮಂಕುಮನವೇ. ಜನಿಸಿದ ಜೀವರಿಗೆ ಜವನು ಜಪ್ಪಿಟ್ಟಿಹನು ಮನನವಿರಲದು ಮರಣ ದಿನ ದಿನದಿ ಸನಿಹವದು ದಿನ ಕಳೆದುದದು ಗೆಲುವು ಕ್ಷಣ ಬರುವುದೇನಿದೆಯೋ ಕ್ಷಣವು ಸಾರ್ಥಕಗೊಳಿಸು ಮಂಕುಮನವೇ, ಕ್ಷಣ ಕ್ಷಣವು ಸಾರ್ಥಕಗೊಳಿಸು ಮಂಕುಮನವೇ. ಚಿನ್ನಧನ ಭೂದಾನವನ್ನು ಮಾಡಲದನ್ನು ಇನ್ನಷ್ಟು ಮತ್ತಷ್ಟು ಬೇಕೆನ್ನುವಾಸೆಯು ಅನ್ನದಾನವ ಮಾಡಲುಣ್ವ ನೊಡಲ್ ಭರಿಸೆ ಸಾಕೆನ್ನುವನು ತೃಪ್ತಿಯಿಂ ಮಂಕುಮನವೇ, ಸಾಕೆನ್ನುವನು ತೃಪ್ತಿಯಿಂ ಮಂಕುಮನವೇ. ಅಳುವ ಮುಖ ಮಾಡಿ ನೀ ನೆಲವ ನೋಡುತ ಕುಳಿತರೊಳಿತೇನು ಅಳಿತೇನು ಗಳಿಸಿತೇನದರಿಂದ ನಲಿವು ನೋವೇನಿರಲಿ ಬಲವಿರಲಿ ಬದುಕಿಗೆ ಛಲದಿ ಸಾಗವನಿಹನು ಮಂಕುಮನವೇ, ಛಲದಿ ಸಾಗವನಿಹನು ಮಂಕುಮನವೇ. ಯೋಗ ಸಂಗೀತ ಅನುರಾಗದಿಂದಿನವು ಅನುಯೋಗ ನವರಾಗಮನಮಾಗಲದವಶ್ಯಕವು ಯೋಗ ಬೀಜನುಮ ನಿನಗಾಗಿರಿಸಿಹನು ದೇವ ಬಾಗಿ ಕೂಗುತ ಸಾಗು ಮಂಕುಮನವೇ, ಬಾಗಿ ಕೂಗುತ ಸಾಗು ಮಂಕುಮನವೇ. ಅನುಮಾನವಿತ್ತೇನು ಹನುಮನಿಗೆ ರಾವಣನ ಹನನಗೈಯಲು ಬರಿದೆ ಕ್ಷಣ ಮಾತ್ರ ಸಾಕಿತ್ತು ಇನಕುಲೋದ್ಭವನಿಂದವನ ಜನುಮ ಮೋಚನೆಯ ಘನವರದ ಅರಿವಿತ್ತು ಮಂಕುಮನವೇ, ಘನವರದ ಅರಿವಿತ್ತು ಮಂಕುಮನವೇ. ನಿಂದನೆಯೋ ಸ್ತುತಿಯೋ ದ್ವಯಕ್ಕೆಂದುಬ್ಬ ಕುಗ್ಗದಿರು ಚಂದದಿಂ ಅನುಭವಿಗಳಿಂದರಿವು ಪಡೆಯುತ್ತಿರು ಮಂದಹಾಸದಿ ಕಾರ್ಯದಿಂದಿರುತ ನಡೆ ಇದುವೆ ನಂದಿ ವಾಹನ ಪುರವು ಮಂಕುಮನವೇ, ನಂದಿ ವಾಹನ ಪುರವು ಮಂಕುಮನವೇ. ಓಜನಿಲ್ಲದ ರಾಜರೀಜನರ ನಾಳುತಿಹರ್ ಓಜೆ ರಹಿತಾಡಳಿತ ಮೋಜಿ ನಿಂ ನಡೆಸಿಹರು ಸೋಜಿಗವದಲ್ಲೇನು ನೀ ಜಯವ ಘೋಷಿಸಿದ ಆ ಜನಕ್ಕೆ ನೀ ಮೂರ್ಖ ಮಂಕುಮನವೇ, ಆ ಜನಕ್ಕೆ ನೀ ಮೂರ್ಖ ಮಂಕುಮನವೇ.
ಬಿತ್ತುವ ಕಾರ್ಯ ಮುಗಿಯುತ್ತಿರಲು ಹರುಷದಿಂ ಎತ್ತುಗಳ ರೂಪದಲ್ಲಿ ಮೃತ್ತಿಕೆಯ ಪೂಜಿಸುತ್ತ ನಿತ್ಯ ಭೂತಾಯಿ ಫಲವತ್ತತೆಯ ನೀಡಿ ಫಸಲಿತ್ತು ಕರುಣಿಸು ಎನುತ ಮಂಕುಮನವೇ, ಫಸಲಿತ್ತು ಕರುಣಿಸು ಎನುತ ಮಂಕುಮನವೇ. ಹಸಿವೆ ಪಿಶಿವಿಗೆ ನಿತ್ಯ ಅಶನವನು ತುಂಬಿಸುವ ವಸುಧಿ ಬಸಿರೋಳ್ ಕಾಳ ನಿರಿಸಿ ಬೆಳೆಸುತ್ತಲಿಹಳು ನಸುನಗುತ ಅಸುಗಳಿಗೆ ಉಸಿರು ನೀಡುವ ತಾಯ ಬಿಸಜ ಪಾದಕ್ಕೆರಗು ಮಂಕುಮನವೇ, ಬಿಸಜ ಪಾದಕ್ಕೆರಗು ಮಂಕುಮನವೇ. ಸ್ವಗಬದುಕಿನೊಳಗೆರಡು ಬಗೆಯ ಗಳಿಕೆಗಳಿಹವು, ಹೊಗಳಿಕೆಯು ತೆಗಳಿಕೆಯು ಬದುಕಿಗೇರಿಳಿತವು. ತೆಗಳೊಗಳಿಕೆಗೆ ಕುಗ್ಗ ಹಿಗ್ಗದವನಾವನವ ಮಿಗೆ ಬದುಕಿಗವ ತಜ್ಞ ಮಂಕುಮನವೇ, ಮಿಗೆ ಬದುಕಿಗವ ತಜ್ಞ ಮಂಕುಮನವೇ. ನಿನ್ನ ನೀನ್ನೋಡದೆ ಅನ್ಯರನ ಸಹಿಸುವ ಕುನ್ನಿ ನೀನಾಗದಿರು ಘನ್ನತೆಗೆ ತರವಲ್ಲ. ನಿನ್ನ ನೀನ್ ತಿಳಿಯಲು ಕನ್ನಡಿಯ ನೋಡಿಕೋ, ಅನ್ಯರಿಗ ಸಹ್ಯ ನೀನ್ ಮಂಕುಮನವೇ, ಅನ್ಯರಿಗ ಸಹ್ಯ ನೀನ್ ಮಂಕುಮನವೇ. ತಾಯಿ ಭಾರತಿ ಕೆರಳೆ ಮಾಯೆ ರೌದ್ರಿಯ ರೂಪ ಹೇಯವೆಸಗಿದ ಸುರರ ಆಯ್ದು ಸವರದೆ ಬಿಡಳು. ತಾಯಿಯಂದರಿತು ಪದ ತೋಯಜ ಕೆರಗೆ ನಿತ್ಯ ಕಾಯುವಳು ಬದಿ ಕರೆದು ಮಂಕುಮನವೇ, ಕಾಯುವಳು ಬದಿ ಕರೆದು ಮಂಕುಮನವೇ. ಭಂಡದೈತ್ಯರ ಪುರವ ಕಂಡವರ ವರ ಶಿರವ ಚಂಡಾಡಿ ಭಾರತಿಗೆ ಸಿಂಧೂರಲಂಕರಿಸಿ ದಿಂಡುಗೆಡಹುತ ವೈರಿ ಗುಂಡಿಗೆಯ ಸೀಳ್ದ ಪ್ರಚಂಡ ಸೇನೆಗೆ ನಮಿಸು ಮಂಕುಮನವೇ, ಪ್ರಚಂಡ ಸೇನೆಗೆ ನಮಿಸು ಮಂಕುಮನವೇ. ದೇಶದ್ರೋಹದ ಮನವು ಕ್ಷಯವಾಗಲಿ ಸತತ, ದೇಶದಭಿಮಾನ ಅಕ್ಷಯವಾಗಲಿ ನಿರುತ. ಘೋಷ ಮೊಳಗಲಿ ತಾಯಿ ಭಾರತಿಗೆ ಜಯವೆನುತ ಈಶನಲಿ ಪ್ರಾರ್ಥಿಸೋ ಮಂಕುಮನವೇ, ಈಶನಲಿ ಪ್ರಾರ್ಥಿಸೋ ಮಂಕುಮನವೇ. ದಾರುಣದ ಸ್ಥಿತಿಗಳ ಕಾರಣೀಭೂತರಿಗೆ ಮಾರಣಹೋಮವೇ ಸರಿಯು ತೋರದಲೆ ಕರುಣೆಯನು ಮೀರಿ ಹರುವೈರಿಗಳು ತೂರು ಸಹನೆಯದಿಂದು ತೋರು ಶೌರ್ಯವದಿನ್ನು ಮಂಕುಮನವೇ, ತೋರು ಶೌರ್ಯವದಿನ್ನು ಮಂಕುಮನವೇ. ಘನ್ನ ವೈರಿಗಳಾರು ನಿನ್ನೊಳಗೆ ಅಡಗಿರಲು ಇನ್ನೇನು ನಿನ್ಹೊರಗೆ ಚೆನ್ನ ಕಾವಲ ನಿರಿಸಿ ಮುನ್ನ ಬಂಧಿಸು ನಿನ್ನೊಳಿಹವಾರು ಕುನ್ನಿಗಳ ನಿನ್ನೊಳಗೊರಗು ಶಾಂತಿ ಮಂಕುಮನವೇ, ನಿನ್ನೊಳಗೊರಗು ಶಾಂತಿ ಮಂಕು ಮನವೇ. ಕಣ್ಮನದ ನೋಟವದು ಒನ್ನೆಡೆಗೆ ಇರಿಸದಿರೆ ಕಣ್ಣಿಗದ ಗೋಚರವು ಮುನ್ನಿರುವ ವಸ್ತು ತಾನ್. ನಿನ್ನ ಮನ ಕಣ್ಣೋಟವೆರಡೊಂದೆಡಿರಲದುವೆ ಘನ್ನ ಏಕಾಗ್ರತೆಯು ಮಂಕು ಮನವೇ, ಘನ್ನ ಏಕಾಗ್ರತೆಯು ಮಂಕು ಮನವೇ. ನಿತ್ಯ ಜೀವನದೊಳಗೆ ಹತ್ತಾರು ಅನುಭವಗಳೆತ್ತ ನೋಡಿದರತ್ತ ಎತ್ತಿಹನು ಹೊಸ ಹೊಸತ ನಿತ್ಯ ನೂತನ ಬದುಕ ಹೊತ್ತು ನಡೆ ಮುನ್ಮುಂದೆ ಸತ್ಯ ದರ್ಶನವಲ್ಲಿ ಮಂಕು ಮನವೇ, ಸತ್ಯ ದರ್ಶನವಲ್ಲಿ ಮಂಕು ಮನವೇ. ನಿನ್ನ ಜೀವಕ್ಕೆ ಅನ್ನ ಘನ್ನ ತ್ರಾಣವನೀಯೆ ಚೆನ್ನಾಗಿ ಗೌರವಿಸು ನಿನ್ನ ಪ್ರಾಣವದಿರಲು ಇನ್ನೇನು ಗಗನದಿಂದನ್ನ ಪುಟ್ಟಿಸಿ ಸುರಿವ ಅನ್ನ ಬ್ರಹ್ಮಗೆ ನಮಿಸೋ ಮಂಕು ಮನವೇ, ಅನ್ನ ಬ್ರಹ್ಮಗೆ ನಮಿಸೋ ಮಂಕು ಮನವೇ. ಅತಿಹಿತದಿಕರ ಪಿಡಿದು ಮತಿ ಕೊಟ್ಟು ಎನ್ನಿಂದ ಚತುರಪದಿ ಬರೆಸಲದು ಶತದಿನವು ಇಂದಿಗೆ ಶತಶತ ಸಹಸ್ರಾರು ಜೊತೆಗಿದ್ದು ಬರೆಸೆಂದು ನುತಿಸಿ ಬೇಡಿದೆ ನವಗೆ ಮಂಕು ಮನವೇ, ನುತಿಸಿ ಬೇಡಿದೆ ನವಗೆ ಮಂಕು ಮನವೇ. ಸುರಿಸಿದನು ಉಡಿಗೆ ತಾನ್ ಹರಸಿ ಅಕ್ಷರ ಕುಸುಮ ಇರಿಸಿದನು ಸಿಂಗರಿಸಿ ಮಾಲೆಯಂದದಿ ದೇವ ಬರೆಸಿ ಹೇಳಿಸಿ ಕೇಳಿ ಹರುಷ ಬಡುತಲಿ ಪಡಿಸಿ ಗರೆಯುತ್ತಿರುವನು ಕರುಣೆ ಮಂಕು ಮನವೇ, ಗರೆಯುತ್ತಿರುವನು ಕರುಣೆ ಮಂಕು ಮನವೇ. ಬಾಳದಾರಿಯೊಳ್ ಹಲವು ಏರಿಳಿತಗಳ್ ಚಣಕು ಗೋಳೆಂದರಿಯದಲೇ ಆಳಾಗಿ ಸಾಗುತ್ತಿರು ಏಳು ಬೀಳುಗಳೆಲ್ಲ ನಾಳಿನೇಳಿಗೆಗನುವು ತಾಳಿದ ಬಾಳು ಸೊಗ ಮಂಕು ಮನವೇ, ತಾಳಿದ ಬಾಳು ಸೊಗ ಮಂಕು ಮನವೇ. ಯೋಚಿಸಿದರೇನುಂಟು ತೋಚದೊಂದಕ್ಷರವು ಯಾಚನೆಯ ಗೈಯ ಮನವಾಚೀಚೆ ಚಾಚದಲೆ ಶ್ರೀಚರಣ ಕರುಣೆಯದು ಗೀಚಿಸುವರೆಲ್ಲ ಪದ ವಾಚನವ ಮಾಳ್ಪಂತೆ ಮಂಕು ಮನವೇ, ವಾಚನವ ಮಾಳ್ಪಂತೆ ಮಂಕು ಮನವೇ. ಧನ ಕುಲೆವ್ವನ ರೂಪ ಅಧಿಕಾರ ಪರಿವಾರ ಘನ ವಿದ್ಯೆ ಬಲವು ಎಂಬೆರಡಾರು ಮದಗಳವು ದಿನವು ನಿನ್ನೋಳಟ್ಟ ಹಾಸದಿಂ ನರ್ತಿಸಲು ಕೊನೆ ನಿನಗೆ ಸನಿಹ ತಿಳಿ ಮಂಕು ಮನವೇ, ಕೊನೆ ನಿನಗೆ ಸನಿಹ ತಿಳಿ ಮಂಕು ಮನವೇ. ನಗನಾಣ್ಯವರ ಮನೆಯು ಬಗೆ ಬಗೆಯ ವೈಭೋಗ ಅಗಣಿತಾಸ್ತಿಯು ನಿನ್ನ ಸೊಗಕಿಹುದು ಐಸಿರಿಯು. ಮಿಗೆದಾನ ಧರ್ಮದ ಸುಗುಣ ನಿನಗಿರದಿರಲು ಜಗದೋಳ್ದರಿದ್ರ ನೀನ್ ಮಂಕು ಮನವೇ, ಜಗದೋಳ್ದರಿದ್ರ ನೀನ್ ಮಂಕು ಮನವೇ. ಗದ್ದಲದ ಸಂತೆಯೋಳಿದ್ದು ವ್ಯವಹರಿಸಬೇಕೆದ್ದರೇನ್ ಬಿದ್ದರೇನ್ ಸದ್ದಿನೊಳು ಕೇಳ್ವರಾರ್. ಬದ್ಧತೆಯಲಿ ನಿಂತು ಬುದ್ಧಿಶಕ್ತಿಯ ಜೊತೆಗೆ ಶುದ್ಧ ವ್ಯವಹರಿಸಿ ಪೋಗ್ ಮಂಕು ಮನವೇ, ಶುದ್ಧ ವ್ಯವಹರಿಸಿ ಪೋಗ್ ಮಂಕು ಮನವೇ. ನಿದ್ದೆಯೋಳ್ ಕೊನೆ ಬಯಸಿ ಬದ್ಧನಾನದಕ್ಕೆಂದು ನಿದ್ದೆ ಮಾಡದೆ ಮಧ್ಯ ಎದ್ದು ಓಡಾಡಲೇನ್. ಇದ್ದಂಗೆ ಇರುವಂಗೆ ಸದ್ದು ಮಾಡದೆ ಜೀವ ಹೊದ್ವೈವರೆಮ ಭಟರು ಮಂಕು ಮನವೇ, ಹೊದ್ವೈವರೆಮ ಭಟರು ಮಂಕು ಮನವೇ. ಕಾಣುವ ವಸ್ತು ಮನಗಾಣದಲೆ ಕೆಣಕದಿರು ತ್ರಾಣವೇನಿದೆಯೋ ಪ್ರಮಾಣಿಸುತ್ತ ನೀನ್ ತಿಳಿಯೋ. ಕಾಣಿಪುದು ದಾಮಂತೆ ಹರಿಯುತ್ತಿರೆ ನಿಜ ಸ್ವರೂಪ ಜಾಣತನವಿರಲಿ ತಾಳ್ಮಂಕು ಮನವೇ, ಜಾಣತನವಿರಲಿ ತಾಳ್ಮಂಕು ಮನವೇ. ಉರಿಯುತ್ತಿರೆ ಉದರಾಗ್ನಿ ಧಗಧಗಿಸಿ ನಿನ್ನೊಳಗೆ ಕರಕಲಾಗದೆ ಇಹುದೆ ಹರುಷವದರೊಳು ಸಿಲುಕಿ. ಸುರಿಸೊಳಗೆ ಪ್ರೀತಿ ಸ್ನೇಹದ ವರುಷಧಾರೆಯನು ಹರುಷ ಸತತವು ಹಸಿರು ಮಂಕುಮನವೇ, ಹರುಷ ಸತತವು ಹಸಿರು ಮಂಕುಮನವೇ. ದಾರಿಯೋಳಾರ್ವೈರಿಗಳು ಮೀರಿ ಕುಳಿತಿಹರು ಪಾರಾಗವರ ಘೋರ ಕರದಿಂದ ನೀ ದೂರ. ಸಾರಸ ಜನರೊಡನೆ ಸೇರಿ ನೀನ್ ಸಾಗಿದೊಡೆ ತೋರುವರು ಸತ್ಪಥವ ಮಂಕುಮನವೇ, ತೋರುವರು ಸತ್ಪಥವ ಮಂಕುಮನವೇ. ಮೆರೆಯದಿರು ಗರುವದಲ್ಲಿ ತರವಲ್ಲವದು ನಿನ್ನ ಇರುವಿಕೆಯ ಸಿರಿಗದು ದಾರಿದ್ರ್ಯದ ನೆರಳು. ಅರಿತು ನಡೆ ಜಗದೊಳಗೆ ನುರಿತವಗೆ ಬಾಗುತಲಿ ಸಿರಿಯದುವೆ ಜೀವನಕ್ಕೆ ಮಂಕುಮನವೇ, ಸಿರಿಯದುವೆ ಜೀವನಕ್ಕೆ ಮಂಕುಮನವೇ. ಹಗಲಿರುಳು ಶ್ರಮಿಸುತಿಹರ್ ನಿನಗಾಗೆದೆಷ್ಟೋ ಜನ ತಗುಲಿತ ವರುಣ ನಿನ್ನ ಪ್ರತಿಕ್ಷಣದ ಬದುಕಿಗೆ. ಮುಗಿಕರವ ಪ್ರತಿದಿನವೂ ಉಪಕರಿಸಿದವರ್ಗೊಮ್ಮೆ ಜಗದ ಋಣಿ ನೀನ್ ತಿಳಿಯೋ ಮಂಕುಮನವೇ, ಜಗದ ಋಣಿ ನೀನ್ ತಿಳಿಯೋ ಮಂಕುಮನವೇ.
ಚಿರತೆ ಪುಲಿ ಸಿಂಹ ತಾನ್ ಕ್ರೂರ ಮೃಗ ನಿಜ ತನ್ನ ಕರುಳ ಕುಡಿಗಳನೇನು ಹರಿದು ತಿನ್ನುವುದೇನು, ಇರಿಸಿಹನು ದೇವತಾನ್ ಕ್ರೌರ್ಯದೊಳು ಕರುಳೊಲವ ಕರೆದು ಮೊಲೆಯುಣಿಸುವುದು ಮಂಕು ಮನವೇ, ಕರೆದು ಮೊಲೆಯುಣಿಸುವುದು ಮಂಕು ಮನವೇ. ನಿನ್ನ ನೀನ್ ಹೊಗಳಿಕೊಳ್ಳುವ ಮೂರ್ಖತನ ಬೇಡ, ಬೆನ್ಹಿಂದೆ ಅನ್ಯರನು ಆಡಿಕೊಳ್ಳಲು ಬೇಡ, ಘನ್ನತನ ನಿನ್ನೊಳಗೆ ಚೆನ್ನಾಗಿ ಇರಲರಿತು ಮನ್ನಿಸುತ ಸಾಗು ನೀ ಮಂಕು ಮನವೇ, ಮನ್ನಿಸುತ ಸಾಗು ನೀ ಮಂಕು ಮನವೇ. ಬಣ್ಣದೋ ಕುಳಿಯ ರಚಿ ಸಣ್ಣ ದೊಡ್ಡವರೆಲ್ಲ ಮನ್ನಿಸುತ ಪ್ರೀತಿ ಸ್ನೇಹವ ಗಟ್ಟಿಗೊಳಿಸುತ್ತಲಿ, ಹೊನ್ನ ಜೀವನ ಸೊಗವ ಘನ್ನ ಪಡಿಸುತ್ತ ಬದುಕ ಚೆನ್ನಾಗಿ ಸಂಭ್ರಮಿಸು ಮಂಕು ಮನವೇ, ಚೆನ್ನಾಗಿ ಸಂಭ್ರಮಿಸು ಮಂಕು ಮನವೇ. ಹಗಲಿರುಳು ಬಾಳ ಬಂಡಿಯ ನೊಗಕ್ಕೆ ಪೆಗಲಿರಿಸಿ ಹೋಗುವ ಕಾಯಕವದದು ನಿಗದಿತವಧಿಯವರೆಗೆ, ಸ್ವಗವೇನು ದುಃಖೇನು ಮಿಗೆ ಭಾರವೆಳೆ ನಿನದು ಸೊಗಸಿನಿಂದೆಳೆದು ಸಾಗ್ ಮಂಕು ಮನವೇ, ಸೊಗಸಿನಿಂದೆಳೆದು ಸಾಗ್ ಮಂಕು ಮನವೇ. ಜಗದೊಳಗೆ ಯಾವ ದೇಗುಲ ಸುತ್ತಿ ಬಂದರೇನ್, ಮುಗಿಲೊಳಿಹ ಭಾನುಗರ್ಘ್ಯವನೇಸು ಕೊಟ್ಟರೇನ್, ಮಿಗಿಲಾದ ದೈವ ತಾಯ್ ತಂದೆಗಳ ಸೇವಿಸದ ಮಗನಾದೊಡೇನು ಫಲ ಮಂಕು ಮನವೇ, ಮಗನಾದೊಡೇನು ಫಲ ಮಂಕು ಮನವೇ. ಗುರು ಹಿರಿಯರನು ಕಂಡು ಶಿರಬಾಗಿ ಗೌರವಿಸು, ಗುರುವಾಕ್ಯ ಶಿರದಿ ನೀ ಧರಿಸದನು ಅನುಸರಿಸು, ಬರುವರಿಯದ ದಿನಕ್ಕೆ ಸರುವ ವಾಕ್ಯವು ನಿನಗೆ ಸರಳ ಜೀವನ ಸೂತ್ರ ಮಂಕುಮನವೇ, ಸರಳ ಜೀವನ ಸೂತ್ರ ಮಂಕುಮನವೇ. ಬಡವ ನೀನಾದೊಡೆ ಧನಧಾನ್ಯಗಳನ್ನೆಲ್ಲ ಕೊಡುವರೋ ಕಡವಾಗಿ ರೂಢಿಯೊಳು ನೆರೆಯವರು, ಬಿಡದೆ ಧರ್ಮವ ಮಾಡಿ ಪಡೆ ಪುಣ್ಯವೊಂದಷ್ಟು, ಕೊಡರಾರು ಪುಣ್ಯ ಕಡ ಮಂಕುಮನವೇ, ಕೊಡರಾರು ಪುಣ್ಯ ಕಡ ಮಂಕುಮನವೇ. ಕೊಟ್ಟ ದೇಹವ ದೇವ ಸುಟ್ಟು ಮಣ್ಣೊಳು ಬೆರೆಸಿ, ಇಟ್ಟ ಜೀವವ ಮತ್ತೆ ಕೊಟ್ಟ ದೇಹದೊಳಿರಿಸಿ, ಕೊಟ್ಟಿಟ್ಟ ದೇಹ ಜೀವದ ರಟ್ಟು ಗುಟ್ಟಿರಿಸಿ, ಪಟ್ಟಣವ ಆಳುವನು ಮಂಕುಮನವೇ, ಪಟ್ಟಣವ ಆಳುವನು ಮಂಕುಮನವೇ.
ದೇಹವೆಂಬ ಗೃಹದಿ ಜೀವವೆಂಬ ದೀಪ ಮೋಹದಿಂದುರಿದುರಿದು ಗೇಹ ಬೆಳಕಿಸುತ್ತಿಹುದು. ನೇಹ ಮುಗಿದೊಡೆ ದೀಪ ಯಾವ ವಿಧ ಪೋಪುದೋ ಊಹೆಗೂ ನಿಲುಕದದು ಮಂಕು ಮನವೇ, ಊಹೆಗೂ ನಿಲುಕದದು ಮಂಕು ಮನವೇ. ದೃಷ್ಟಿಯೊಳಗಿಡಿಸದದು ಅಷ್ಟು ಪ್ರಪಂಚವದು, ಎಷ್ಟು ನೋಡಲು ಸಾಧ್ಯವಷ್ಟು ಕಾಣ್ ಅದು ಸ್ಪಷ್ಟ. ಸ್ಪಷ್ಟ ನೋಡಿದ ಸೃಷ್ಟಿಗಟ್ಟಿ ತಿಳಿವಂದಿಷ್ಟು ಸೃಷ್ಟಿಕರ್ತನ ವ್ಯಾಪ್ತಿ ಮಂಕುಮನವೇ, ಸೃಷ್ಟಿಕರ್ತನ ವ್ಯಾಪ್ತಿ ಮಂಕುಮನವೇ. ಮುಗಿಲೇನು ಛಾವಣಿಯೇ ಗಗನವದು ಅವಕಾಶ, ಸಿಗದಳತೆ ದೂರದಲ್ಲಿ ಬಗೆ ಬಗೆಯ ತಾರೆಗಳು, ನಿಗದಿಲ್ಲದಂತರವು ತಾರೆ ಇಂ ವಿಸ್ತಾರ. ಜಗದೇವನು ದರದಲ್ಲಿ ಮಂಕುಮನವೇ, ಜಗದೇವನು ದರದಲ್ಲಿ ಮಂಕುಮನವೇ. ಯಾವ ಜನುಮದಲ್ಲಿ ನೀನ್ಯಾವ ದೇಹದೊಳಿದ್ಯೋ, ಯಾವ ಕಾಯದೊಳು ನೀನ್ಯಾವ ಸಮಯದೊಳಿದ್ಯೋ, ಆವುದನು ತಿಳಿಯದೀ ಕಾಯದೋಳಿರುವಿ ಮುಂದಾವ ದೇಹವೋ ತಿಳಿಯೇ ಮಂಕುಮನವೇ, ಆವ ದೇಹವೋ ತಿಳಿಯೇ ಮಂಕುಮನವೇ. ಜಗದಿಂದ ಎನಗೇನು ಎಂಬಗೆಯಪೇಕ್ಷಿಸದೆ ಜಗಕ್ಕಾಗಿ ಯಾನೇನು ಬಗೆದೆನೆಂದ್ಯೋಚಿಸು. ಜಗವು ನೀ ಜೀವಿಸಲು ಮಿಗೆ ಜಾಗವಿರಿಸಿರಲು ನಿಗವಹಿಸಿ ಬದುಕು ನೀ ಮಂಕುಮನವೇ, ನಿಗವಹಿಸಿ ಬದುಕು ನೀ ಮಂಕುಮನವೇ. ಮನುಜ ಮನುಜನ ಪ್ರೀತಿ ಅನುಗಾಲವಿರಲೆಂದು ಕನವರಿಸಿ ಕನಸ ನೀನನಸಾಗಿಸನವರತ ಅನಿಸುತ್ತಿದೆ ನಿನಗೆಲ್ಲ ಮನಸ್ಸಿನೊಳು ತಂದುಕೋ. ಘನ ಬದುಕು ನಿನದಿಹುದು ಮಂಕುಮನವೇ, ಘನ ಬದುಕು ನಿನದಿಹುದು ಮಂಕುಮನವೇ. ಹೊದ್ದು ಕುಳಿತರೆ ನೀನು ಕದ್ದು ಕುಳಿತರೆ ನೀರೊಳಿದ್ದು ಕಾಣದೆ ಇರಲು ಎದ್ದು ಪೋಪುದೆ ವಿಧಿಯು. ಸದ್ದಿಲ್ಲದಲೆ ನಿನ್ನ ಜೊತೆಗಿದ್ದೆ ಕಾರ್ಯವನು ಸಿದ್ಧಿಸುತ್ತ ಮೆರೆಯುವುದು ಮಂಕುಮನವೇ, ಸಿದ್ಧಿಸುತ್ತ ಮೆರೆಯುವುದು ಮಂಕುಮನವೇ. ಭಂಡತನದಲ್ಲಿ ಬದುಕಿ ಪುಂಡಾಟಿಕೆಯ ಮಾಡಿ ಕಂಡ ಕಂಡವರ ಮನೆ ದೋಚುತ್ತಲಿ ಉಂಡಾಡಿ ಅಂಡಲೆದು ಕೊನೆಗೆ ನೀನ್ ಕೆಂಡದೊಳು ಸುಟ್ಟ ಮೇಲ್ ಪಿಂಡ ಬಿಟ್ಟಿನ್ನೇನು ಮಂಕುಮನವೇ, ಪಿಂಡ ಬಿಟ್ಟಿನ್ನೇನು ಮಂಕುಮನವೇ.
ಇರುವಾಗ ಏನಿಲ್ಲ, ಇರದಾಗ ಏನೆಲ್ಲ, ಇರುವ ತೆರಳುವ ನಡುವೆ ಏನೆಲ್ಲ ಏನಿಲ್ಲ, ಮರಳಿ ಬರೆ ಮನವರಳೆ ಮುಂದೆ ನೀ ಅರಿತಿಲ್ಲ, ಹೊರಳಿ ಮರಳುವ ಆಟ ಮಂಕುಮನವೇ, ಹೊರಳಿ ಮರಳುವ ಆಟ ಮಂಕುಮನವೇ. ಜೀವ ಜಡಗಳು ಭಿನ್ನ ಸ್ಥಾವರವು ಜಂಗಮವು, ಜೀವತಾ ಜಡವಲ್ಲ ಜಡದೊಳಗೆ ಜೀವಿಲ್ಲ, ಜೀವತಾ ಜಡದೊಳಗೆ ಸೇರಿ ಜಂಗಮವಾಗೆ, ಜೀವಿತದ ದೇಹವದು ಮಂಕುಮನವೇ, ಜೀವಿತದ ದೇಹವದು ಮಂಕುಮನವೇ. ಆಗುವುದದಾಗುವುದೇ ಆಗದೇ ಇರದು ಅದು, ಸಾಗು ಎದೆಗೆಡದೆ ಭವಸಾಗರದಿ ಈಜುತಲಿ, ಬಾಗು ವಿಧಿ ಅಲೆ ಬಂದು ತಾಗಿದ ಸಮಯದಲ್ಲಿ, ನೀಗಿಸುತ ದಡ ಸೇರು ಮಂಕುಮನವೇ, ನೀಗಿಸುತ ದಡ ಸೇರು ಮಂಕುಮನವೇ. ದೃಷ್ಟಿಗದ ಗೋಚರವು ಸೃಷ್ಟಿಯೊಳು ತುಂಬಿಹುದು, ನಿಷ್ಠೆಯಿಂದನುಭವಿಸಬೇಕಷ್ಟೇ ನಿನ್ನದದು, ಸ್ಪಷ್ಟ ಅನುಭವವ ಒಂದಿಷ್ಟು ಪೇಳರು ಯಾರು, ತುಷ್ಟಿಯಿಂದನುಭವಿಸು ಮಂಕುಮನವೇ, ತುಷ್ಟಿಯಿಂದನುಭವಿಸು ಮಂಕುಮನವೇ. ಹಿಂದೆ ನಾನ್ಯಾರಿದ್ದೆ ಮುಂದೆ ನಾನ್ಯಾರಿರುವೆ, ಇಂದು ನಾನೆಂದೇಳುವ ಪರಿಗೆ ಕಾರಣರಾರು, ಹಿಂದು ಮುಂದಿಂದುಗಳ ದ್ವಂದ್ವ ನಿನ್ನೊಳಗಿರಲದೊಂದು ಸೃಷ್ಟಿ ರಹಸ್ಯ ಮಂಕುಮನವೇ, ಅದೊಂದು ಸೃಷ್ಟಿ ರಹಸ್ಯ ಮಂಕುಮನವೇ. ವ್ಯರ್ಥವಲ್ಲಿ ಬದುಕು ನಿತ್ಯ ನೂತನವಿಹುದು, ಅರ್ಥವನು ತಿಳಿದು ನಡೆ ಸಾರ್ಥಕ್ಯವಲ್ಲಿಹುದು, ನರ್ತಿಪರನೇಕ ಜನರೊರ್ತನೆಯು ಹಲವು ವಿಧ, ಕರ್ತ ಮೇಲಿಹನೊಬ್ಬ ಮಂಕುಮನವೇ, ಕರ್ತ ಮೇಲಿಹನೊಬ್ಬ ಮಂಕುಮನವೇ. ಜೀವನದ ನಾವಿನಲಿ ನಾವುಗಳು ಪಯಣಿಗರು, ಯಾವ ಬಿರುಗಾಳಿ ತಾನ್ಯಾವ ಕಡೆಗೊಯ್ಯುವುದೋ, ದೇವನಾವಿಕನಿರಲು ಯಾವ ಭಯ ನಮಗೇಕೆ, ಕಾವ ದೇವನ ನಂಬು ಮಂಕುಮನವೇ, ಕಾವ ದೇವನ ನಂಬು ಮಂಕುಮನವೇ.